ರಾಜ್ಯದಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ನೈಸರ್ಗಿಕ ವಿಪತ್ತು ನಿರ್ವಹಣಾ ಕೇಂದ್ರದ ಮಾಹಿತಿಯ ಪ್ರಕಾರ ರಾಜ್ಯದಲ್ಲಿ ಜುಲೈ 1ರಿಂದ ಜುಲೈ 27ರವರೆಗೆ, ಅಂದರೆ ಇವತ್ತು ಬೆಳಗ್ಗೆ 8:30ರವರೆಗೆ 548 ಮಿಲಿಮೀಟರ್ ಮಳೆಯಾಗಿದೆ. ಅಂದರೆ ವಾಡಿಕೆಗಿಂತ 26.8%ರಷ್ಟು ಅಧಿಕ ಮಳೆಯಾಗಿದೆ. ವಾಡಿಕೆಗಿಂತ 26.8%ರಷ್ಟು ಅಧಿಕ ಮಳೆಯಾಗಿದೆ. ಜುಲೈ 1ರಿಂದ ಜುಲೈ 27ರವರೆಗೆ ರಾಜ್ಯದಲ್ಲಿ ಆಗ್ತಾ ಇದ್ದಂತಹ ವಾಡಿಕೆಯ ಮಳೆ 432 ಮಿಲಿಮೀಟರ್, ಆದರೆ ಈ ಬಾರಿ 548 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಹವಾಮಾನ ಮುನ್ನೆಚ್ಚರಿಕೆಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆ 8:30ರಿಂದ ನಾಳೆ ಬೆಳಗ್ಗೆ 8:30ರವರೆಗೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಈ 7 ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನು ಇಶ್ಯೂ ಮಾಡಲಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಈ ಜಿಲ್ಲೆಗಳಲ್ಲಿ ನಾಳೆ ಬೆಳಗ್ಗೆ 8:30ರವರೆಗೆ ಆರೆಂಜ್ ಅಲರ್ಟ್, ಅಂದರೆ ಭಾರೀ ಮಳೆ ಆಗುತ್ತೆ ಅಂತ ಹೇಳಿ, ಭಾರೀ ಧಾರಾಕಾರ ಮಳೆ ಆಗಲಿದೆ ಎನ್ನುವಂತಹ ಎಚ್ಚರಿಕೆಯನ್ನು ಕೊಡಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ನಾಳೆ ಬೆಳಗ್ಗೆ 8:30ರವರೆಗೆ ಯೆಲ್ಲೋ ಅಲರ್ಟನ್ನು ಇಶ್ಯೂ ಮಾಡಲಾಗಿದೆ. ಇನ್ನು ಜುಲೈ 28ನೇ ತಾರೀಕು ಕೂಡ, ಅಂದರೆ ನಾಳೆ ಬೆಳಗ್ಗೆ 8:30ರಿಂದ ಜುಲೈ 29ರ, ಅಂದರೆ ನಾಡಿದ್ದು ಬೆಳಗ್ಗೆ 8:30ರವರೆಗೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು ಈ ಜಿಲ್ಲೆಯಲ್ಲಿ ಮತ್ತೆ ಆರೆಂಜ್ ಅಲರ್ಟನ್ನು ಇಶ್ಯೂ ಮಾಡಲಾಗಿದೆ. ಅಂದರೆ ಸತತ 2 ದಿನ, ಇವತ್ತು ಮತ್ತು ನಾಳೆ, ನಾಳೆಯಿಂದ ನಾಡಿದ್ದು ಬೆಳಗ್ಗೆ 8:30ರವರೆಗೆ ರಾಜ್ಯದ 7 ಜಿಲ್ಲೆಗಳು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು ಈ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ, ರಣಭೀಕರ ಮಳೆಯಾಗಲಿದೆ. ಇನ್ನು ಜುಲೈ 29ರ ಬೆಳಗ್ಗೆ 8:30ರಿಂದ ಆಗಸ್ಟ್ 1ರ ಬೆಳಗ್ಗೆ 8:30ರವರೆಗೆ 3 ದಿನ, 29, 30, 31 ಈ 3 ದಿನ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಹಾಸನ, ಕೊಡಗು, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಈ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಅಂದರೆ ಆರೆಂಜ್ ಅಲರ್ಟ್ಗಿಂತ ಯೆಲ್ಲೋ ಅಲರ್ಟ್ ತೀವ್ರತೆ ಕಮ್ಮಿ ಸ್ವಲ್ಪ, ಆದರೆ ಯೆಲ್ಲೋ ಅಲರ್ಟ್ ಎಗೇನ್ ಧಾರಾಕಾರ ಮಳೆನೇ. ಸೊ ಇನ್ನು 5 ದಿನ, ಇವತ್ತು ಒಳಗೊಂಡಂತೆ ಇನ್ನು 5 ದಿನ ಕರಾವಳಿಯ 3 ಜಿಲ್ಲೆಗಳು ಮತ್ತು ಹಾಸನ ಹಾಗೆ ಮಲೆನಾಡಿನ ಜಿಲ್ಲೆಗಳು, ಈ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆ ಬರಲಿದೆ ಎನ್ನುವಂಥದ್ದು ಹವಾಮಾನ ಇಲಾಖೆಯ ಮುನ್ಸೂಚನೆ. ಸೊ ಸದ್ಯಕ್ಕಂತೂ ಯಾವುದೇ ರಿಲೀಫ್ ಸಿಗುವಂತಹ ಸಾಧ್ಯತೆ ಇಲ್ಲ, ವಿಶೇಷವಾಗಿ ಕರಾವಳಿ ಮತ್ತು ಮಲೆನಾಡು ಭಾಗಕ್ಕೆ. ಆರಂಭದಲ್ಲೇ ಹೇಳಿದ ಹಾಗೆ ರಾಜ್ಯದಲ್ಲಿ ವಾಡಿಕೆಗಿಂತ ಅಧಿಕ ಮಳೆ ಆಗ್ತಿದೆ. ಈ ಮಳೆಯ ತೀವ್ರತೆ ಈ ತಿಂಗಳ ಅಂತ್ಯದವರೆಗೂ ಕೂಡ ಮುಂದುವರಿಯುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದೆ. ಸೊ ವೀಕೆಂಡ್ ಟ್ರಿಪ್ಗೆ ಏನಾದರೂ ಕರಾವಳಿ ಅಥವಾ ಮಲೆನಾಡು ಭಾಗಗಳಿಗೆ ಯಾರಾದರೂ ಪ್ಲ್ಯಾನ್ ಮಾಡಿದರೆ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಕಾರಣ, ಹಲವಾರು ಕಡೆಗಳಲ್ಲಿ, ಕರಾವಳಿ ಮತ್ತು ಮಲೆನಾಡಿನ ಹಲವಾರು ಕಡೆಗಳಲ್ಲಿ ಅಲ್ಲಲ್ಲಿ ಭೂಕುಸಿತ ಆಗ್ತಾ ಇದೆ, ರಸ್ತೆ ಸಂಚಾರಕ್ಕೆ ಅಡ್ಡಿ ಆಗ್ತಾ ಇದೆ. So don't take risk, risk ತಗೊಳಕ್ಕೆ ಹೋಗಬೇಡಿ ಈ ಸಂದರ್ಭದಲ್ಲಿ. ಕಾರಣ 2 ದಿನನೂ ಕೂಡ ಆರೆಂಜ್ ಅಲರ್ಟನ್ನು ಇಶ್ಯೂ ಮಾಡಿದೆ. ಇವತ್ತು ಮತ್ತೆ ನಾಳೆ, ನಾಳೆ ಅಂತ ಹೇಳಿದ್ರೆ ಸೋಮವಾರ ಬೆಳಿಗ್ಗೆ 8:30ರವರೆಗೂ ಕೂಡ ಆರೆಂಜ್ ಅಲರ್ಟನ್ನು ಇಶ್ಯೂ ಮಾಡಲಾಗಿದೆ.